ಹಾಯ್, ಎಲ್ಲರಿಗೂ ನಮಸ್ಕಾರ. miss shrimati ಚಾನಲ್ಗೆ ಸ್ವಾಗತ. ನಾನು ಶ್ರೀಮತಿ ಮಾತಾಡ್ತಾ ಇರೋದು. ಇವತ್ತು ಹೊಸದಾಗಿ ನ್ಯೂಸ್ ಬಂದಿದೆ, ಅದೇನು ಅಂತ ಹೇಳ್ತೀನಿ. ಯಾರೆಲ್ಲ ಗೃಹಲಕ್ಷ್ಮಿ ಹಣಕ್ಕೋಸ್ಕರ ಕಾಯ್ತಾ ಇದ್ದೀರಾ, ದುಡ್ಡು ಬಂದಿಲ್ಲ ಅಂತ ತುಂಬಾ ಬೇಜಾರು ಮಾಡ್ಕೊಂಡಿದ್ದೀರಾ. ಇವಾಗ ದಿಢೀರಂತ ಹಣ ಬಿಡುಗಡೆ ಆಗುತ್ತೆ, ಅದು ಯಾವಾಗ ಏನು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಕೆಲವೊಂದು ರೇಷನ್ ಬಗ್ಗೆ ಯಾವುದೇ ರೀತಿಯಿಂದ ಗೃಹಲಕ್ಷ್ಮಿ ಹಣ, SLC result ಆಯಿತು. ಇವತ್ತಾಗಲೇ ಮಾರ್ನಿಂಗು SLC 10ನೇ ತರಗತಿ 12ನೇ ತಾರೀಕು 11 ಗಂಟೆಗೇ ರಿಸಲ್ಟ್ ಬಿಡುಗಡೆ ಮಾಡಿದ್ದಾರೆ. ಇದ್ರ ಬಗ್ಗೆ ಎಲ್ಲ ಮಾಹಿತಿ ಬೇಕು ಅಂದರೆ ಯಾರೆಲ್ಲ ಹೊಸಬರಾಗಿದ್ದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಕೆಲವೊಂದು ಡೀಟೇಲ್ಸನ್ನು ಅವಾಗವಾಗ ಹೇಳ್ತಾ ಇರ್ತೀನಿ. ಅದೇನೇ ಇರಲಿ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನಿನ್ನೆ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತಾಡಿದ್ರು. ಜನಗಳು ಒಂದೇ ಒಂದು ಕ್ವಶನ್ ಕೇಳಿದ್ದು, ನೀವು ಯಾವಾಗ ಗೃಹಲಕ್ಷ್ಮಿ ಹಣನ ಬಿಡುಗಡೆ ಮಾಡ್ತೀರಾ, ಇನ್ನು ಜನವರಿ ಫೆಬ್ರವರಿದೆಲ್ಲ ಇನ್ನೂ 3 ತಿಂಗಳದ್ದು ಹಂಗೆ ಇದೆ, ಏಪ್ರಿಲು ಮಾರ್ಚಿಂದು ಫೆಬ್ರವರಿದು ಹಂಗೆ ಇದೆ, ಯಾವಾಗ ಬಿಡುಗಡೆ ಮಾಡ್ತೀರಾ ಅಂತ ಕೇಳಿದ್ದಾರೆ. ಅದಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅದು ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಆ ಸೂಚನೆ ಕೇಳಿದ್ರೆ ನೀವು ತುಂಬಾ ಖುಷಿ ಆಗ್ತೀರಾ. ಆದಷ್ಟು ಬೇಗ ಯಾರೆಲ್ಲ ಹಣಕ್ಕಾಗಿ ಕಾಯ್ತಾ ಇದ್ದೀರಾ, ರೆಡಿಯಾಗಿರಿ. ಸದ್ಯದಲ್ಲೇ ನಿಮ್ಮ ಅಕೌಂಟಲ್ಲೇ ದುಡ್ಡು ಬಂದು ಜಮಾ ಆಗುತ್ತೆ. ಅದು ಯಾವಾಗ ಅಂದರೆ ನಾಳೆ ಮೇ ಮೊದಲನೇ ವಾರದಲ್ಲಿ ನಿಮ್ಮ ಅಕೌಂಟಿಗೆ ಮೊದಲು ಒಂದು ಕಂತು ಬಿಡುಗಡೆ ಆಗುತ್ತೆ. ಮೇ ಎರಡನೇ ವಾರದಲ್ಲಿ ಇನ್ನೊಂದು ಕಂತು ಬಿಡುಗಡೆ ಆಗುತ್ತೆ. ಮೂರನೇ ಕಂತನ್ನು ಮೇದಲ್ಲೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಟ್ಟು 6,000 ರೂಪಾಯಿ ನಿಮ್ಮ ಅಕೌಂಟಿಗೆ ಜಮಾ ಮಾಡ್ತೀವಿ ಅಂತಲೇ ಹೇಳಿದ್ದಾರೆ. ನಾಳೆ ಮೇಯಿಂದನೇ ನಿಮ್ಮ ಅಕೌಂಟಿಗೆ ದುಡ್ಡು ಬರುತ್ತೆ. ಎಲ್ರಿಗೂ ದುಡ್ಡಿಗೋಸ್ಕರ ಎಷ್ಟೋ ಜನಕ್ಕೆ ಅದರಿಂದನೇ ಸ್ಕೂಲಿಂದು, ಮನೆದು, ಕುಟುಂಬದ ಜೀವನ, ಕೆಲವೊಂದು ಆರೋಗ್ಯ ಸಮಸ್ಯೆಗಳು ಅದರಿಂದನೇ ಜೀವನ ಮಾಡ್ತಾ ಇರ್ತೀರ. ಅದು ಏನೇ ಇರಲಿ, ಆದಷ್ಟು ನಿಮ್ಮ ಅಕೌಂಟಿಗೆ ಗೃಹಲಕ್ಷ್ಮಿ ಹಣ ಸೇರಲಿ ಅಂತ ಕೇಳ್ಕೊತೀನಿ. ಈಗಷ್ಟೇ ಹಣಕಾಸು ಸಚಿವರಿಂದ ಹಣಕಾಸು ಮಂಜೂರು ಮಾಡೋರು ಹೇಳಿದಾರಂತ, ದುಡ್ಡೆಲ್ಲ ಇದಾಗಿದೆ, ಮಂಜೂರಾಗಿದೆ, ಇನ್ಮೇಲೆ ಆ ಕಂತು ಯಾವಾಗ ಹಾಕೋಣ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರಿಗೆ ಹೇಳಿದ್ದಾರೆ. ಹಣ ಎಲ್ಲ ರೆಡಿ ಇದೆ. ಈ ವಾರದಲ್ಲೇ ನಾಳೆಯಿಂದನೇ ಎಲ್ಲರ ಅಕೌಂಟಿಗೆ ನಿಮ್ಮ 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 ಯಾರ್ಯಾರು ದುಡ್ಡು ಬಂದಿಲ್ಲ, ನಾಳೆಯಿಂದನೇ 2,000 ಬರುತ್ತೆ. ಒಟ್ಟಿಗೆ ಬರೋದಿಲ್ಲ. ನಾಳೆ ವಾರ ಒಂದು 2,000 ರೂಪಾಯಿ ಬರುತ್ತೆ ಮೇ ಮೊದಲನೇ ವಾರದಲ್ಲಿ. ಎರಡನೇ ವಾರದಲ್ಲಿ ಎರಡನೇ ಕಂತು ಬರುತ್ತೆ. ಇನ್ನೊಂದು ಕಂತು ಆದಷ್ಟು ಮೇದಲ್ಲೇ ಹಾಕೋಕ್ಕೆ ಟ್ರೈ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಳ್ಳೇದಾಗಲಿ ಎಲ್ಲರಿಗೂ, ಗೃಹಲಕ್ಷ್ಮಿ ಹಣ ಬರಲಿ, ಯಾರ್ಯಾರಿಗೆ ಏನೆಲ್ಲ ಕಷ್ಟಗಳಿರಲಿ ಅವೆಲ್ಲ ದೂರ ಆಗಲಿ ಆದಷ್ಟು. ಮತ್ತು ಇದೇ ಥರ ಗೃಹಲಕ್ಷ್ಮಿ ಹಣ ಮತ್ತು ರೇಷನ್ನಿನ ಬಗ್ಗೆ ಎಲ್ಲದು ಮಾಹಿತಿ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದ್ದರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಮತ್ತು ನಿಮ್ಮ ಫ್ಯಾಮ್ಲಿ, ಫ್ರೆಂಡ್ಸು, ನಿಮ್ಗೆ ಯಾರಿಗೆ ಯಾರೇ ಇರಲಿ ಈ ವಿಡಿಯೋನ ಶೇರ್. ಹಾಗೆ ಹೊಸ ಯಾರಾದರೂ ಅರ್ಜಿ ಕೊಡ್ಲಾರ್ದವರು ಮತ್ತೆ ಅರ್ಜಿ ಕೂಡ ಕೊಡ್ಬೋದು. ಯಾರಾದರೂ ಹೊಸ ರೇಷನ್ ಕಾರ್ಡರ್ ಇದಾಗಿರೋರು, ಮತ್ತು ಈ ಯಜಮಾನಿ ಗೃಹಲಕ್ಷ್ಮಿ ಯಜಮಾನಿ ತೀರೋದವರು ಮತ್ತು ಬೇಕಾದರೆ ಯಾರಾದರೂ ಹೊಸದಾಗಿ ಅರ್ಜಿ ಕೊಡ್ಬೋದು, ಆ ಮಾಹಿತಿನೂ ಇದೆ. ಮತ್ತು ಇದೇ ಥರ ವಿಡಿಯೋಗಳಿಗಾಗಿ ಸಂಪರ್ಕಿಸಿ. ಧನ್ಯವಾದಗಳು.